ಹರೇ Krishna.
ನಮಸ್ಕಾರ ಕಲಾ. ಹರೇ Krishna. ಸೊ ಇವಾಗ ಸೆಕೆಂಡ್ ಪಾರ್ಟ್, ಫಸ್ಟ್ ಚಾಪ್ಟರ್ ಅಲ್ಲೇ ಸೆಕೆಂಡ್ ಪಾರ್ಟ್ ಅನ್ನ ನಾವು ಈಸಿಯಾಗಿ ಹೇಗೆ ಕಲಿಯೋದು ಅಥವಾ ಅರ್ಥ ಮಾಡ್ಕೊಡೋದು ಅನ್ನೋದನ್ನ ಕಲಾ ಅವ್ರು ಹೇಳ್ಕೊಡ್ತಾರೆ, ನೋಡೋಣ.
ಹ್ಮ್ ಹೌದು.
ಡೆಫಿನೆಟ್ಲಿ ಲಾಸ್ಟ್ ಸೆಷನ್ ನಮಗೆ ತುಂಬಾ ಈಸಿಯಾಗಿ ಅರ್ಥ ಆಯ್ತು. Thank you.
Okay, so ಈ ಸೆಷನ್, ಇದು ವಿಡಿಯೋ ಶುರು ಮಾಡಕ್ ಮುಂಚೆ ಆ, ನಿಮಗೆ ಜ್ಞಾಪಕ ಇದೆಯಾ ಫಸ್ಟ್ ಚಾಪ್ಟರಿನ ಅಕ್ರೋನಿಮ್, ಶಾರ್ಟ್ ಫಾರ್ಮ್ ಏನು?
ಡೌಟ್.
ಡೌಟ್. <laughs> ಯಾಕೆ ನಮ್ಗೆ ಯಾವಾಗ್ಲೂ ಡೌಟ್ ಬಂದಾಗ್ಲೇ ನಾವು ಒಂದು ಸ್ಟೂಡೆಂಟ್ ಆಗ್ತೀವಿ, ನಾವು ಸ್ಪಿರಿಚುವಲ್ ಜರ್ನಿ ಅಲ್ಲಿಂದಾನೇ ಶುರು ಆಗತ್ತೆ. ಸೊ ನಮ್ಮ ಅಕ್ರೋನಿಮ್ ಫಸ್ಟ್ ಚಾಪ್ಟರಿನ ಶಾರ್ಟ್ ಫಾರ್ಮ್ ಏನಂದ್ರೆ doubt, D O U B T, doubt. ಅಂದ್ರೆ ಡಿ ಅಂದ್ರೆ ಧೃತರಾಷ್ಟ್ರ ಅಂಡ್ Duryodhana, ಇವರಿಬ್ರು ಮಾತಾಡೋದ್ರ ಬಗ್ಗೆ ಇತ್ತು, ರೈಟ್?
ಹೌದು.
ಇವಾಗ ಓ ಓ ಅಂದ್ರೆ ಓಮಿನಸ್ ರಿಸಲ್ಟ್ಸ್. ಏನ್ ಹೇಳ್ತೀವಿ? ಆ ಆ ಏನ್ ಹೇಳ್ತೀವಿ ಅದನ್ನ ಕನ್ನಡದಲ್ಲಿ ಏನ್ ಹೇಳ್ತಾರೆ? ಆ ಅಪಶಕುನ.
ಹ್ಮ್ ಹ್ಮ್
ಅಪಶಕುನದ ಸಂಖ್ಯೆ, ಏನು ಸನ್ನೆಗಳು ಅಂತ ಹೇಳ್ತೀವಲ್ಲ, ಅಂದ್ರೆ ಸೈನ್ಸ್ ಆಫ್ ಅಪಶಕುನ. ಈ ಬೆಕ್ಕು ಈ ಕಡೆ ಬಂದ್ರೆ ಆ ಕಡೆ ಬಂದ್ರೆ ಆತರ ಅಪ ಅಪಶಕುನಗಳೆಲ್ಲ ಹೇಳ್ತೀವಲ್ಲ.
ಹೌದು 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 ಹೌದು.
ಸೊ ಆ ಆ ಒಂದು ವಿಷಯದ ಬಗ್ಗೆ ಇಲ್ಲಿ ಈ ಒಂದು ವರ್ಸ್ ಥರ್ಟೀನ್ ಇಂದ ವರ್ಸ್ ಟ್ವೆಂಟಿ ವರೆಗೂ ಅದ್ರ ಬಗ್ಗೆ ಇದೆ.
ಹ್ಮ್ ಓಕೆ.
ಓಕೆ, ಸೊ ನಾವು ಹೇಳಿದ ಪ್ರಕಾರ ಒಂದು ಕ್ವಿಕ್ ರೀಕ್ಯಾಪ್ ಏನು, ಧೃತರಾಷ್ಟ್ರ ಕೇಳ್ತಾನೆ, ಏನ್ ನಡೀತಾ ಇದೆ ಧರ್ಮಕ್ಷೇತ್ರ, ಯುದ್ಧ ಕ್ಷೇತ್ರ, ಯುದ್ಧ ಕ್ಷೇತ್ರದಲ್ಲಿ, ಕುರುಕ್ಷೇತ್ರದಲ್ಲಿ ಏನ್ ನಡೀತಾ ಇದೆ ಅಂತ ಕೇಳಿದಾಗ ಸಂಜಯ ಹೇಳ್ತಾನೆ, ಈ ತರ ದ್ರೋಣ Duryodhana ಬಂದ, ದ್ರೋಣಾಚಾರ್ಯನಿಗೆ ಇದೆಲ್ಲ ಹೇಳ್ದ, ಈ ಕಡೆ ಆ ಕಡೆ ಯಾರ್ಯಾರು ರಾಜರಿದ್ದಾರೆ ಅದೆಲ್ಲ ಹೇಳ್ದ, ಆಮೇಲೆ ನಮ್ದೇ ಜಾಸ್ತಿ ಬಲ ಅಂತ ಹೇಳ್ದ, ಅದೆಲ್ಲ ಆಯ್ತು. ಆಮೇಲೆ ಏನಾಯ್ತು, ಇವರು ಶಂಖಗಳನ್ನೆಲ್ಲ ಊದ್ತಾರೆ. ಫಸ್ಟ್ ಭೀಷ್ಮ ಊದ್ತಾರೆ ಶಂಖಗಳನ್ನ, ಆಮೇಲೆ ಆ ಅದು ಪಾಂಡವರ ಸೈಡಲ್ಲಿ ಎಲ್ಲರೂ ಶಂಖಗಳನ್ನ ಊದ್ತಾರೆ. ಊದ್ದಾಗ ಅವನಿಗೆ ಏನೆಲ್ಲ ಆ, ಏನೆಲ್ಲ ಆ ಭಯ ಆಯ್ತು, ಹೆಂಗೆ ಆ, ಕಂಪನ ಆಯ್ತು, ಭಯದ ಕಂಪನ ಆಯ್ತು. ಯಾಕೆ ಈ ತರ ಕಂಪನ ಆಯ್ತು? ಅವನಿಗೆ ಎಷ್ಟೇ ತನ್ನ ಒಂದು ಆ ಸೈಡು ತುಂಬಾ ಬಲ ಇರೋ ಭೀಷ್ಮ ಇದ್ದಾರೆ ಅಂತಿದ್ರೂ ಕೂಡ ನಾವು ಯಾವಾಗ್ಲೂ ನಾ ನಾನು ನನ್ನದು ಅದ್ರ ಮೇಲೇನೆ ಜಾಸ್ತಿ ಫೋಕಸ್ ಇಟ್ಟಾಗ ನಮಗೆ ಎಲ್ಲೋ ಒಂದು ಕಡೆ ಆ ಭಯ, ಆಂಗ್ಸೈಟಿ, ಫ್ರಸ್ಟ್ರೇಷನ್, ಡಿಸಪಾಯಿಂಟ್ಮೆಂಟ್ ಇವೆಲ್ಲ ಅದ್ರ ಜೊತೆಗೆ ಬರುತ್ತೆ.
ಹ್ಮ್.
ನಾವು ನಮ್ಮ ಜೀವಿತದಲ್ಲಿ ಜಾಸ್ತಿ ನಾನು ನಂದು ನಾನು ನಂದು ಅಂದಾಗ ಅದ್ರ ಜೊತೆಗೆ ಆಂಗ್ಸೈಟಿ, ಫ್ರಸ್ಟ್ರೇಷನ್ನು ಇವೆಲ್ಲ ಬರುತ್ತೆ.
Correct.
ಎಷ್ಟೇ ಬಲ ಇದ್ರೂ ಆ ಕಡೆ ಒಳ್ಳೇದು, ಪ್ಯೂರಿಟಿ, ಗುಡ್ನೆಸ್ ಇವೆಲ್ಲ ಇದ್ರೆ, ಪ್ಯೂರಿಟಿ ಗುಡ್ನೆಸ್ ಎಲ್ಲ ಇದ್ರೆ ಆ ಕಡೆಯಿಂದ ಏನೇ ಒಂದು ಬಂದ್ರು ಈ ಕಡೆ ಇವಾಗ ಈವಿಲ್ ಅನ್ನೋದಕ್ಕಿಂತ ಇದೇನ್ ಹೇಳ್ತೀವಿ, ಆ ಎನ್ವಿ, ಅಸೂಯೆ, ಈರ್ಷೆ, ಆ ಸೆಲ್ಫಿಶ್ನೆಸ್, ಆ ಕಡೆಗೆ ಖಂಡಿತವಾಗ್ಲೂ ಆ ಭಯ ಅನ್ನೋದು ಬರುತ್ತೆ, ಮುಟ್ಟುತ್ತೆ,
Selfishness. ಹಾ
ರೈಟ್? ಅದು ಮುಟ್ಟುತ್ತೆ ಅಂತ ಹೇಳಿ. ಓಕೆ, ಸೊ ಆ ಈ ತರ ಆ ಇದರಲ್ಲಿ ಒಂದು ಒಂದು ಶ್ಲೋಕ ಇದೆ which is very important, right?
ಹ್ಮ್
ಅದನ್ನ ನಾನು ಹೇಳ್ತೀನಿ ಇವಾಗ.
ಹ್ಮ್
ಆ ಶ್ಲೋಕದ ಮೀನಿಂಗ್ ಫಸ್ಟ್ ಹೇಳ್ಬಿಡ್ತೇನೆ. ಇವೆಲ್ಲ ಎಲ್ಲರೂ ಶಂಖಗಳನ್ನ ಓದಿದ್ರಲ್ವಾ, ಅದರಲ್ಲಿ ಇಂಪಾರ್ಟೆಂಟ್ ಆಗಿ Krishna ತನ್ನ ಒಂದು ಶಂಖವನ್ನು ಊದ್ತಾರೆ, ಅದರ ಹೆಸರು ಪಾಂಚಜನ್ಯ.
ಹೌದು.
ಆ ಶಂಖದ ಹೆಸರು ಪಾಂಚಜನ್ಯ. ಆಮೇಲೆ ಈ ಶ್ಲೋಕದಲ್ಲಿ Krishna ನನ್ನ ಹೃಷಿಕೇಶ ಅಂತ ಕರೀತಾರೆ.
ಹ್ಮ್
Krishna ನಿಗೆ ಇನ್ನೊಂದು ಹೆಸರು ಹೃಷಿಕೇಶ ಅಂತ. ಹೃಷಿ ಹೃಷಿಕೇಶ ಅಂದ್ರೆ ಏನು? ಮಾಸ್ಟರ್ ಆಫ್ ಸೆನ್ಸಸ್ ಅಂತ.
Okay.
Master of senses ಅದನ್ನೇ ಇಲ್ಲಿ ಯಾಕೆ ಯೂಸ್ ಮಾಡ್ತಾರೆ? ಆ ಒಂದು ಯಾಕೆ ಎಷ್ಟು Krishna ಅಂತ ಕರಿಬಹುದು, ಗೋವಿಂದ ಅಂತ ಕರಿಬಹುದು, ಹೃಷಿಕೇಶ ಅಂತ ಯಾಕೆ ಕರೀತಾರೆ ಅಂದ್ರೆ ಇಲ್ಲಿ ಆ ನಮ್ಮ ಎಲ್ಲ ಸೆನ್ಸಸ್ ಮೂಲಕನೇ ನಾವೆಲ್ಲ ತಗೊಳ್ಳೋದು, ವಿಷಯಗಳನ್ನ ತಗೋದು. ನಾನು, ನನ್ನದು, ಅವೆಲ್ಲ ಭಾವನೆಗಳೆಲ್ಲ ಬರೋದು ನಾವು ಸೆನ್ಸಸ್ ಮೂಲಕ ಎಲ್ಲಾ ವಿಷಯಗಳನ್ನ ತಗೊಂಡಾಗ ಅಲ್ಲ. ಸೊ ಆ ಎಲ್ಲ ಸೆನ್ಸಸ್ಗೂ ಮಾಸ್ಟರು ಭಗವಂತ ಅನ್ನೋದನ್ನ ನಾವು ತಿಳ್ಕೋಬೇಕು. ಯಾರು ತಿಳ್ಕೊಂಡಿರ್ತಾರೋ ಅವರಿಗೆ ಓಕೆ ಧರ್ಮ ಅಂದ್ರೆ ಏನು ಅಂತ ಗೊತ್ತಿರುತ್ತೆ ಅನ್ನೋ ಒಂದು ಪಾಯಿಂಟ್. ಸೊ ಹೃಷಿಕೇಶನಾದ Krishna ತನ್ನ ಶಂಖವಾದ ಪಾಂಚಜನ್ಯವನ್ನ ಊದ್ತಾನೆ. ಆಮೇಲೆ Arjuna ತನ್ನ ಶಂಖವಾದ ದೇವದತ್ತ ಅನ್ನೋ ಶಂಖದ ಶಂಖವನ್ನ ಊದ್ತಾನೆ. ಇಲ್ಲಿ Arjuna ನಿಗೂ ಇನ್ನೊಂದು ತರ ಹೆಸರು ಹೇಳ್ತಾರೆ, ಏನಂತ? ಧನಂಜಯ. ಧನಂಜಯ ಅಂದ್ರೆ ಧನವನ್ನ ಗಳಿಸೋನು, ವಿನ್ ಮಾಡೋನು ಅಂತ. ಪರ್ಸನ್ who acquires ಧನ, ಧನವನ್ನ ಜಯಿಸುವನು ಅಂತ. ಯಾಕೆಂದ್ರೆ ಅದು ಈ ಈ ಮಹಾಯುದ್ಧದ ಮುಂಚೆ Arjuna ಎಷ್ಟೋ ವಾರ್ಸ್, ಯುದ್ಧಗಳನ್ನ ಮಾಡಿ ಆ ತಮ್ಮ ಒಂದು ಒಂದು ರಾಜ್ಯಕ್ಕೆ ತುಂಬಾವನ್ನ ತುಂಬಾ ಧನವನ್ನು ಸಂಪಾದನೆ ಮಾಡಿ ಕೊಟ್ಟಿದ್ದಾನೆ ತಮ್ಮ ಅಣ್ಣನಾಗಿ ಅಣ್ಣನಿಗೆ ಧರ್ಮರಾಯನಿಗೆ. ಸೊ ಅಷ್ಟು ಕೆಪಾಸಿಟಿ ಇದೆ, ಅಷ್ಟು ಪೊಟೆನ್ಷಿಯಲ್ ಇದೆ, ಕೆಪಬಿಲಿಟಿ ಇದೆ Arjuna ನಿಗೆ ಅನ್ನೋದನ್ನ ಹೇಳೋದಕ್ಕೋಸ್ಕರ ಈ ಧನಂಜಯ ಅಂತ ಕರಿ ಕರೀತಾರೆ.
ಹ್ಮ್
ಓಕೆ, ಸೊ ಇವರಿಬ್ರು ತಮ್ಮ ತಮ್ಮ ಶಂಖಗಳನ್ನ ಊದಿದ್ರು. ಅದಾದ್ಮೇಲೆ ಇನ್ನೊಂದು ಏನ್ ಇನ್ನೊಂದು ಈ ವರ್ಸಲ್ಲಿ ಏನಿರುತ್ತೆ ಅಂದ್ರೆ ಭೀಮ, ಭೀಮಾನ ಇಲ್ಲಿ ವೃಕೋದರ ಅಂತ ಕರೀತಾರೆ. ವೃಕೋದರ ಅಂದ್ರೆ ಯಾರು ತುಂಬಾ ವೊರೇಷಿಯಸ್ ಈಟರ್, ತಿಂತಾರೆ. ರೈಟ್? ಯಾಕೆ ಅವನಿಗೆ ಅವನು ಅವನು ತಿಂತಾನೇ ತಿಂತಾನೇ ಇರ್ತಾರಂತೆ. ಕೊನೆಗೆ ಬಂದು ಕುಂತಿ ಬಂದು ಲಾಸ್ಟ್ ತುತ್ತು ಕೊಡೋ, ಅವರಮ್ಮ ಕುಂತಿ ಬಂದು ಒಂದು ಲಾಸ್ಟ್ ತುತ್ತು ಕೊಡೋವರೆಗೂ ಅವನು ಹೊಟ್ಟೆ ತುಂಬೋದೇ ಇಲ್ಲ ಅಂತ. ಹಾಗೆ ಅಷ್ಟು ವೊರೇಷಿಯಸ್ ಈಟರ್. ಅದೇ ತರ ನೂರು ಆನೆಗಳ ಬಲ ಕೂಡ ಇರುತ್ತೆ ಅವನಿಗೆ. ಅವನು ಕಂಟಿನ್ಯೂಸ್ ಆಗಿ ಯುದ್ಧ ಮಾಡ್ತಾನೆ ಇರಕ್ಕೆ ಅವನ ಕೈಲಿ ಆಗತ್ತೆ. ದೊಡ್ಡ ದೊಡ್ಡ ಲೈಕ್ ಕಿಂಗ್ಸ್ನ ಜರಾಸಂಧ ಅಂತವನ್ನೆಲ್ಲ ಕೊಂದಿದ್ದಾನೆ ಭೀಮ ಅನ್ನೋದು ಇಲ್ಲಿ ಬರುತ್ತೆ, ಈ ವರ್ಷ ಒಂದು ವರ್ಷದಲ್ಲಿ ಬರುತ್ತೆ. Let's repeat that one, okay? ಇದು chapter one verse fifteen, okay?
Okay.
ಎಲ್ಲರೂ who are watching this video also, ಅವರು ಕೂಡ ತಮ್ಮ ಒಂದು ಭಗವದ್ಗೀತೆ ಇದ್ರೆ, ಕಾಪಿ ಇದ್ರೆ ತೆಗೆದು ವಸುಧಾನು ರಿಪೀಟ್ ಮಾಡ್ತಾರೆ ಇವಾಗ. ಸೊ ನೀವು ರಿಪೀಟ್ ಮಾಡಬಹುದು ನಮ್ಮ ಜೊತೆಗೆ. Verse number fifteen.
Okay. So chapter one, verse number fifteen.
ಹೌದು.
Okay.
Okay. ಪಾಂಚಜನ್ಯಂ ಹೃಷೀಕೇಶೋ
ಪಾಂಚಜನ್ಯಂ ಹೃಷೀಕೇಶೋ
ದೇವದತ್ತಂ ಧನಂಜಯಃ
ದೇವದತ್ತಂ ಧನಂಜಯಃ
ಪೌಂಡ್ರಂ ದದ್ಮೌ ಮಹಾಶಂಖಂ
ಪೌಡ್ರಂ
ದದ್ಮೌ
ದದ್ಮೌ
ಮಹಾಶಂಖಂ
ಮಹಾಶಂಖಂ
ಭೀಮಕರ್ಮ
ಭೀಮಕರ್ಮ
ವೃಕೋದರಃ.
ವೃಕೋದರಃ.
Thank you. So ಇದನ್ನ ಆಕ್ಚುಲಿ ನಾವು ವರ್ಸ್ ಓದೋವಾಗ ಕಣ್ಣು ಮುಚ್ಚಬೇಕು ಆ ಥರ ಎಲ್ಲ ಏನೂ ಇಲ್ಲ, ಆ ಕೈ ಮುಗಿಲೇಬೇಕು ಆ ಥರ ಕೂಡ ಏನೂ ಇಲ್ಲ ಆಕ್ಚುಲಿ.
ಓಕೆ.
ಏನು ಅದೇ ಅಂದ್ರೆ ಮಂತ್ರ, ಇದು ಮಂತ್ರ ಅಲ್ಲ, ಇದು ನಾವು ಹೇಗಾದ್ರೂ ಓದ್ಬೋದು, ಇದು ಶ್ಲೋಕ, ರೈಟ್? ಮಂತ್ರ ಅನ್ನೋದು ಬೇರೆ, ಶ್ಲೋಕ ಅನ್ನೋದು ಬೇರೆ. ಸೊ ಶ್ಲೋಕವನ್ನ ಕ ಓಪನ್ ಮಾಡ್ಕೊಂಡು ಬುಕ್ ನೋಡ್ಕೊಂಡು ಕೈ ಮುಗಿಲೇಬೇಕು ಅಂತಿಲ್ಲ, ಮುಗಿದ್ರು ಒಳ್ಳೇದೇ, ತಪ್ಪೇನಿಲ್ಲ. ಸೊ ಆ ಥರ, ರೈಟ್? ಇದರಲ್ಲಿ ಆ ಒಂದೇನು ಭೀ ಭೀಮ ಬಂದು ತುಂಬಾ ತುಂಬಾ ಕಷ್ಟಕರವಾದ ಕೆಲಸಗಳನ್ನು ಮಾಡ್ತಾನೆ. ತನ್ನ ಒಂದು ಶಂಖ ಪೌಂಡ್ರಂ ಅನ್ನೋ ಶಂಖವನ್ನು ಊದ್ತಾನೆ. ಸೊ ಈ ಒಂದು ವರ್ಷದಲ್ಲಿ Krishna, ಹೃಷಿಕೇಶನಾದ Krishna ಪಾಂಚಜನ್ಯವನ್ನು ಊದ್ತಾನೆ. Arjuna, ಧನಂಜಯನಾದ Arjuna ಬಂದು ಆ ದೇವದತ್ತಂ ಅನ್ನೋ ಶಂಖವನ್ನು ಊದ್ತಾನೆ. ಆಮೇಲೆ ಭೀಮ, ವೃಕೋದರನಾದ ಭೀಮ ಬಂದು ತನ್ನ ಶಂಖವಾದ ಪೌಂಡ್ರಮನ್ನ ಊದ್ತಾನೆ ಅನ್ನೋದು ಇದೊಂದು ಅದರ ಮೀನಿಂಗ್ ಇದು ಅಷ್ಟೇ.
ಓಕೆ.
ಆಮೇಲೆ ಇದರಲ್ಲಿ ಇನ್ನ ಈ ವರ್ಸಸ್ ಅಲ್ಲಿ ಮುಂದೆ ಏನ್ ಮುಂದೆ ಏನ್ ಬರುತ್ತೆ ಅಂದ್ರೆ, ಯಾವಾಗ್ಲೂ
ನೀವು ಇದು ಯಾಕೆ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳಿದ್ರಿ?
ಇದು ಯಾಕೆ ತುಂಬಾ ಇಂಪಾರ್ಟೆಂಟ್ ಅಂದ್ರೆ, ಇದು Krishna ನ ಹೆಸರು ಉಚ್ಚಾರಣೆ ಇದು ಇರುತ್ತಲ್ವಾ, ಅದಕ್ಕೋಸ್ಕರ.
ಹಾ. ಓಕೆ.
ಯಾಕೆಂದ್ರೆ Krishna ನ ಹೆಸರು ಮತ್ತೆ Krishna ಇವೆರಡು ಡಿಫ್ರೆಂಟ್ ಅಲ್ಲ ಅಂತ ಆಚಾರ್ಯ ಹೇಳ್ತಾರೆ. ಸೊ Krishna ನ ಹೆಸರು ಎಲ್ಲಿ ಬರುತ್ತೋ, ಎಲ್ಲೆಲ್ಲಿ ಚಾನ್ಸ್ ಸಿಗುತ್ತೋ ಅದನ್ನೆಲ್ಲ ಉಚ್ಚಾರಣೆ ಮಾಡ್ಬಿಡ್ಬೇಕು ಅಂತ ಹೇಳ್ತಾರೆ.
ಹಾ
Will get that will get that benefit ಅನ್ನೋದು, ರೈಟ್? ಅದಕ್ಕೋಸ್ಕರ ಬೇರೆ ಕಡೆ ಎಲ್ಲ ಭಗವಾನುವಾಚ ಭಗವಾನುವಾಚ ಅಂತಾನೆ ಬರುತ್ತೆ. ಇಲ್ಲಿ Krishna ನ ಹೆಸರು ಹೃಷಿಕೇಶ ಅನ್ನೋದನ್ನು ಹೇಳ್ತಾರೆ, ಅದಕ್ಕೋಸ್ಕರ, ರೈಟ್?
ಓಕೆ
ಆಮೇಲೆ ಇದೆಲ್ಲ ಆದ್ಮೇಲೆ ಕೊನೆಗೆ ಲಾಸ್ಟ್ ಅಲ್ಲಿ ಈ ವರ್ಸ್ ಟ್ವೆಂಟಿ ಆ ಹತ್ರ ಹತ್ರ ಬರ್ತಾ ಏನ್ ಹೇಳ್ತಾರೆ? ಸೊ ಇದನ್ನೆಲ್ಲ ಹೇಳಿದ್ಮೇಲೆ, ಶಂಖವನ್ನೆಲ್ಲ ಊದಿದ ಮೇಲೆ ಆಮೇಲೆ ಆ Arjuna ನೋಡ್ತಾನೆ, ಯಾರ್ಯಾರೆಲ್ಲ ಅಂದ್ರೆ ಇದಾರೆ ಈ ಕಡೆ ಆ ಕಡೆ ಅಂತ ನೋಡ್ತಾನೆ Arjuna. ನೋಡ್ಬಿಟ್ಟು ಆಮೇಲೆ Krishna ನಿಗೆ ಯುದ್ಧ ಮಾಡಕ್ ರೆಡಿ ಇರ್ತಾನೆ Arjuna. ಆದ್ರೆ Krishna ನಿಗೆ ಹೇಳ್ತಾನೆ, ಆ Krishna, ನೀನು ಬಂದು ರಥವನ್ನ ಮಧ್ಯದಲ್ಲಿ ಕರ್ಕೊಂಡೋಗಿ ತಗೊಂಡೋಗಿ ಇಡು, ನಾನು ಈ ಕಡೆ ಯಾರಿದ್ದಾರೆ ಆ ಕಡೆ ಯಾರಿದ್ದಾರೆ, ಯಾರು ಯುದ್ಧ ಮಾಡಕ್ಕೆ ನನ್ ಜೊತೆ ನಮ್ ಜೊತೆ ಯುದ್ಧ ಮಾಡಕ್ಕೆ ರೆಡಿ ಇದೆ ಅವ್ರನ್ನೆಲ್ಲ ನೋಡ್ಬೇಕು ಅಂತ. ಸೊ ಇದು Krishna ಯಾಕೆ Arjuna ನ ಒಂದು ರಥವನ್ನ ರಥದ ಸಾರಥಿ ಆಗ್ತಾನೆ ಅನ್ನೋದಕ್ಕೆ ಒಂದು ಸೆಪರೇಟ್ ಕಥೆನೇ ಇದೆ, ಯಾಕೆ ಆಗ್ತಾನೆ ಅಂತ. ಬಟ್ ಏನಂದ್ರೆ ಇಲ್ಲಿ ನಾವು ನೋಟಿಸ್ ಮಾಡ್ಬೇಕಾದ್ದು ಏನಂದ್ರೆ, ನಮ್ಮ ಬದುಕು ನಮ್ಮ ಬದುಕಿಗೆ ಸಾರಥಿಯಾಗಿ ಯಾವಾಗ ಭಗವಂತನ ಇಡ್ತೀವೋ ಆವಾಗ ನಾ ನಮ್ಮ ಎಲ್ಲ ತರದ ಕಷ್ಟಗಳು, ಎಲ್ಲ ತರದ ಒಂದು ವಿಷಯನೂ ನಮಗೆ, ಎಲ್ಲ ತರದ ಡೌಟ್ಸ್ ಏನಿದೆ ಇವಾಗ, ಡೌಟ್ Arjuna ನಿಗೆ ಡೌಟ್ಸ್ ಎಲ್ಲ ಬರುತ್ತೆ ಇನ್ನು ನೆಕ್ಸ್ಟ್. ಸೊ ನಮ್ಮೆಲ್ಲ ಡೌಟ್ಸು ಅದನ್ನ ಅದನ್ನ ದೂರ ಮಾಡೋದಕ್ಕೆ, ಇಗ್ನರೆನ್ಸ್ ಅನ್ನ ದೂರ ಮಾಡೋದಕ್ಕೆ, ಜ್ಞಾನವನ್ನ, ನಾಲೆಜ್ ಅನ್ನ, ವಿಸ್ಡಮ್ ಅನ್ನ ಕೊಡೋದಿಕ್ಕೆ, ಆಮೇಲೆ ನಮ್ಮನ್ನ ಪ್ರೊಟೆಕ್ಟ್ ಮಾಡೋದಿಕ್ಕೆ, ಎಲ್ಲದಕ್ಕೂ ಯಾವಾಗ ಸಾಧ್ಯತೆ ಆಗುತ್ತೆ ಅಂದ್ರೆ ಯಾವಾಗ ನಾವು ಭಗವಂತನ ನಮ್ಮ ಜೀವನದ ಸಾರಥಿಯಾಗಿ ಮಾಡ್ತೀವೋ ಅವಾಗ ಆಗತ್ತೆ ಅನ್ನೋದು ನಾನು ಇಲ್ಲಿ ಆಡ್ ಮಾಡ್ತಿರೋ ಪಾಯಿಂಟ್. ಸೊ ಈ ವರ್ಸಲ್ಲಿ ಎಂಡ್ ಆಗೋದು ಟ್ವೆಂಟಿಯತ್ ವರ್ಸಲ್ಲಿ Arjuna ಹೇಳ್ತಾನೆ ಸಾರಥಿಯಾದ Krishna ನಿಗೆ, ರಥವನ್ನ ಅಲ್ಲಿ ಕರ್ಕೊಂಡು ಹೋಗಿ ಇಡು ಹೃಷಿಕೇಶ ಅಂತ ಹೇಳ್ತಾನೆ. ಏನಾದ್ರೂ ಡೌಟ್ಸ್, ಏನಾದ್ರೂ ಕ್ವೆಶನ್ಸ್ ಇದೆಯಾ ವಸುಧಾ? ಆಮೇಲೆ ವ್ಯೂವರ್ಸ್ಗೂ ನಿಮಗೆ ಏನಾದ್ರೂ ಡೌಟ್ಸ್ ಇದೆ, ಕ್ವೆಶನ್ಸ್ ಇದ್ರೆ ನೀವು ಈ ವಿಡಿಯೋದ ಕೆಳಗಡೆ ಕಮೆಂಟ್ಸ್ ಆಗಿ ಹಾಕಬಹುದು.
ಓಕೆ ಕಲಾ, ಇವಾಗ ನಮ್ಮ ವರ್ಸ್ ಟ್ವೆಲ್ ಇಂದ ಟ್ವೆಂಟಿವರೆಗೂ ಆಗಿದೆಲ್ಲ, ಇದರಲ್ಲಿ ಯಾರ್ಯಾರು ಪಾಂಚಜನ್ಯ ಊದಿದ್ರು ಮತ್ತೆ ಸೊ ಈ ಟೈಮಲ್ಲಿ ಹಿಂಗೆ ಭಯ ಆಯ್ತು ಅವ್ರಿಗೆ ಅನ್ನುವಂಥದ್ದು ಯಾಕೆ ಅವ್ರಿಗೆ ಭಯ ಅಂದ್ರೆ ಒಂದು ಫೀಲಿಂಗ್, ಓಕೆ ಏನಾಗತ್ತೆ ಏನು ಅನ್ನೋ ಒಂದು ಫೀಲಿಂಗ್ ಬಂತು.
ಹ್ಮ್ ಹ್ಮ್
ಅದಾದ್ಮೇಲೆ Arjuna ಓಕೆ Krishna ನಾನು ನೋಡಬೇಕು ಯಾರ್ಯಾರು ಫೈಟಿಂಗ್ ಮಾಡೋದಕ್ಕೆ ಇದ್ದಾರೆ ಇಲ್ಲಿ, ಅದಕ್ಕಾಗಿ ಅವ್ರನ್ನ ನೋಡಬೇಕು ನಾನು, ರಥನ ತೊಗೊಂಡೋಗಿ ಮಧ್ಯ ನಿಲ್ಲಿಸು. ಸೊ ಇಷ್ಟು ಬಂದು ಟ್ವೆಲ್ ಟು ಟ್ವೆಂಟಿ ಇರುವಂಥದ್ದು, ಕರೆಕ್ಟ್ ಅಲ್ಲ?
ಹೌದು, ಕರೆಕ್ಟ್ ಕರೆಕ್ಟ್.
ಓಕೆ ಕಲ. ಸೊ ಇದರಲ್ಲಿ ಇನ್ನೂ ಏನಾದರೂ ಹೇಳೋದಿದೆಯಾ?
ಹ್ಮ್ ಇಲ್ಲ, ಅಷ್ಟೇನೆ. ಸೊ ನಾ ಎಲ್ಲ ಅದ್ರ ಹಿಂದೆ ಇರೋ ಸ್ಟೋರೀಸ್ ಎಲ್ಲ ಹೇಳ್ತಾ ಇಲ್ಲ, ಯಾಕೆಂದ್ರೆ ನಾವ್ ಅದನ್ನ ಇನ್ನೊಂದು ಎಪಿಸೋಡ್ ಆಗಿ ಕೂಡ ಮಾಡ್ಬೋದು. ಆ ಯಾಕೆ Krishna ಬಂದು Arjuna ನ ಸಾರಥಿ ಆಗ್ತಾರೆ ಅದೆಲ್ಲ ಆಮೇಲೆ ಕೂಡ ಹೇಳ್ಬೋದು. ಬಟ್ ನಮ್ಮ ನಾವು ಭಗವದ್ಗೀತೆಯನ್ನು ತಗೋಬೇಕಾದ್ದೇನಂದ್ರೆ, ನಾವು ನಮ್ಮ ಜೀವನದ ಒಂದು ನಡೆಸೋದಿಕ್ಕೆ ಭಗವಂತನ ಸಾರಥಿಯಾಗಿಟ್ಕೊಂಡ್ರೆ ಒಳ್ಳೇದು ಅನ್ನೋದು.
Okay
hmm
okay thank you Kala.
Hare Krishna.
Hare Krishna.